ಇದು ಪೋಷಕರ ಸಭೆಯನ್ನು ಎದಕ್ಕೆ ಕರೆ ಕರಿತೀವಿ ಅಂತಂದ್ರೆ ನಾವೀಗ ಇವಾಗ ಹಲೋ ಪೋಷಕರೇ ಅಂತ ಒಂದು ಆ ಕರೆ ಬಂದು ಬ- ಬರುತ್ತೆ. ಆ ಕರೆ ಒಳಗೆ ಏನ್ ಮಾಡುತ್ತೆ, ವಿಡಿಯೋ ಬರುತ್ತೆ ಮತ್ತೆ ಆಡಿಯೋ ಬರುತ್ತೆ. ಆ ವಿಡಿಯೋ ಆಡಿಯೋ ಯಾಕಪ್ಪ ಬರುತ್ತೆಪ್ಪ ಅಂದ್ರೆ ಮಕ್ಕಳ ಒಂದು ಸರ್ವಾಂಗೀಣ ಬೆಳವಣಿಗೆಗೋಸ್ಕರ ಒಂದು ವಿಡಿಯೋ ಮಾಡಿ ನಮಗೆ ಒಂದು ಹಲೋ ಪೋಷಕರೇ ಅಂತೇಳಿ ಒಂದು ಕ- ಕರೆ ಬರುತ್ತಾ. ಆಮೇಲೆ ಅದೇ ರೀತಿಯಾಗಿ ಈಗ ವಿಡಿಯೋಗಳನ್ನು ಇವಾಗ ಮಾಡಿ ಹಾಕ್ತಾರೆ ನಮಗೆ. ಆ ಮಾಡಿ ಹಾಕೋದ್ರಿಂದ ಮಕ್ಕಳಿಗೆ ಅದನ್ನು ನೀವು ಕ- ಮನೆಯಲ್ಲಿ ಬಿಡುವಿನ ಸಮಯದಲ್ಲಿ ಏನ್ ಮಾಡ್ಬೇಕಪ್ಪ ಅಂದ್ರೆ ಆ ವಿಡಿಯೋಗಳನ್ನು ನೋಡ್ಕೊಂಡು ಮಕ್ಕಳಿಗೆ ಒಂದು ಆ, ಕ- ಚಟುವಟಿಕೆಗಳನ್ನು ಮಾಡಿಸುವುದರಿಂದ ಮಕ್ಕಳ ಒಂದು ಸರ್ವಾಂಗೀಣ ಬೆಳವಣಿಗೆ ಆಗುತ್ತೆ ಮತ್ತು ಮಕ್ಕಳ ಒಂದು ಸಣ್ಣ ಸ್ನಾಯುಗಳ ಬೆಳವಣಿಗೆ ಮತ್ತು ದೊಡ್ಡ ಸ್ನಾಯುಗಳ ಬೆಳವಣಿಗೆ ಕೂಡ ಆಗುತ್ತೆ. ಅದರಲ್ಲಿ ನಾವು ಮಕ್ಕಳ ಒಂದು ಪೋಷಕರ ಗ್ರೂಪ್ ಅನ್ನು ಎರಡು ರೀತಿಯಲ್ಲಿ ನಾವು ಮಾಡ್ತೀವಿ. ಆ, ಮ- ಯಾವ ರೀತಿಯಾಗಿ ಅಂದ್ರೆ ಆರು ತಿಂಗಳಿಂದ ಮೂರು ವರ್ಷದ ಮಕ್ಕಳ ಒಂದು ಆ, ಪೋಷಕರ ಗ್ರೂಪ್ ಮಾಡ್ತೀವಿ, ವಾಟ್ಸಪ್ ಗ್ರೂಪ್ ಮಾಡ್ತೀವಿ. ಆಮೇಲೆ ಆ ಮೂರರಿಂದ ಆರು ವರ್ಷದ ಮಕ್ಕಳಿಗೆ ಒಂದು ಪೋಷಕರ ಒಂದು ವಾಟ್ಸಪ್ ಗ್ರೂಪ್ ಮಾಡ್ತೀವಿ. ಅಂದ್ರೆ ಇವಾಗ ಮಕ್ಕಳು ಸಣ್ಣ ರೀತಿಯಲ್ಲಿ ಇರುವಂತ ಮಕ್ಕಳನ್ನ ಹಂತ ಹಂತವಾಗಿ ಬೆಳೆದಂಗೆಲ್ಲ ಹೇಗೆ ನಾವು ಆ, ಬುದ್ಧಿ ಬೆಳವಣಿಗೆ ಆಗುತ್ತಾ, ಅದೇ ರೀತಿಯಾಗಿ ಒಂದು ಆ ಕರೆಗಳ ಮೂಲಕ ನಮ್ಗೆ ಏನ್ ಬರುತ್ತಪ್ಪ ಅಂದ್ರೆ ಆಡಿಯೋ ಬರ್ತಾವ ಇಲ್ಲ ವಿಡಿಯೋ ಬರ್ತಾವ. ಆ ಆ ಆ ಚಟುವಟಿಕೆಗಳನ್ನ ಸಣ್ಣ ಮಕ್ಕಳಿಗೆ ಬೇರೆ ಆಡಿಯೋ ವಿಡಿಯೋಸ್ ಬರ್ತಾವು. ಆಮೇಲೆ ಇನ್ನು ಬೆಳವಣಿಗೆ ಅಂತ ಅಂತ ಆದಂಗಲ್ಲ ಅಂದ್ರೆ ಮೂರಿಂದ ಆರು ವರ್ಷದ ಮಕ್ಕಳ ಬೆಳವಣಿಗೆ ಅಂತ ಆದಂಗಲ್ಲ ಮತ್ತೆ ಬುದ್ಧಿ ಬೆಳವಣಿಗೆ ಕೂಡ ಸ್ವಲ್ಪ ಜಾಸ್ತಿ ಆಗಿರೋದ್ರಿಂದ ಮಕ್ಕಳಲ್ಲಿ ಏನ್ ಬರುತ್ತಪ್ಪ ಅಂದ್ರೆ ಅದು ಇನ್ನೂ ಜ- ಸ್ವಲ್ಪ ಬೇರೆ ಬೇರೆ ರೀತಿಯಾಗಿ ಆಡಿಯೋ ವಿಡಿಯೋ ಚಟುವಟಿಕೆಗಳನ್ನು ಬರ್ತಾವು. ನೀವು ಬಿಡುವಿನ ಸಮಯದಲ್ಲಿ ಮಕ್ಕಳಿಗೆ ಮಾಡಿಸಿ ಅದನ್ನ ಆ, ಹಲೋ ಪೋಷಕರ ಕಾರ್ಯಕ್ರಮದಡಿಯನ್ನು ನೀವು ಯಶಸ್ವಿಗೊಳಿಸ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಗೊಳಿಸ್ತೇನೆ. ಈ ಕಾರ್ಯಕ್ರಮಕ್ಕೆ ಬಂದು ನೀವು ಯಶಸ್ವಿಗೊಳಿಸಿದ್ದಕ್ಕೆ ತುಂಬಾ ಧನ್ಯವಾದಗಳು. ಅದೇ ರೀತಿಯಾಗಿ ಇವಾಗ ನಿಮಗೆ ಮಕ್ಕಳಿಗೆ ಬೇರೆ ಬೇರೆ ಗ್ರೂಪ್ ಅನ್ನು ನಾವು ಮಾಡ್ತಾ ಇದೀವಿ. ಇವಾಗ ಇವಾಗ ಮೂರ ಆರಿಂದ ಮೂರು ವರ್ಷದ ಮಕ್ಕಳಿಗೆ, ಮೂರಿಂದ ಆರು ವರ್ಷದ ಮಕ್ಕಳಿಗೆ ಗ್ರೂಪ್ ಮಾಡ್ತೀವಿ. ಆ ಗ್ರೂಪಿಗೆ ನಾವು ಬ- ನಮಗೆ ಕಳಿಸಿದಂತ ವಿಡಿಯೋಗಳನ್ನ ನಿಮಗೆ ನಾವು ಶೇರ್ ಮಾಡಿದಾಗ ಆ ವಿಡಿಯೋಗಳನ್ನು ನೀವು ಮಕ್ಕಳಿಗೆ ಒಂದು ಚಟುವಟಿಕೆ ಮಾಡಿ ನೀವು ಮನೆಯಲ್ಲಿ ಮಾಡಿ ಕಳಿಸ್ಬೇಕಂತೇಳಿ ನಾವು ಕೇಳ್ಕೊತೀವಿ. ಆಯ್ತಾ?